ನನಗೆ ಲೊಕೇಶನ್ ಬಂತು ಕರೆಕ್ಟಾಗಿ 58 ಕಿಲೋಮೀಟರ್ ತೋರಿಸ್ತಾ ಇದೆ ಇಲ್ಲಿಂದ. ಇದು ಅರ್ಕಲ್ಗೂಡು ಸರ್ಕಲ್ ನೋಡಿ, ಇಲ್ಲಿ ಅರ್ಕಲ್ಗೂಡು ಹತ್ರ ಬರುತ್ತೆ. ಇಲ್ಲಿಂದ ರೈಟಿಗೆ ತಗೊಳ್ಬೇಕು. ಫುಲ್ ಭತ್ತ ಬೆಳೀತಾರೆ. ಒಂದು ಕಡೆ ಜೋಳ, ಒಂದು ಕಡೆ ಭತ್ತ, ಒಂದು ಕಡೆ ಶುಂಠಿ, ಇನ್ನೊಂದು ಕಡೆ ಅಡಿಕೆ ಮರ.
ಹೋಗಿ ನಿಮಗೆ ಅಪೋಸಿಟ್ ಹೊಡಿಕ್ ಆಗುತ್ತೆ ಅನ್ನೋದು ಡೌಟು ನಿಮಗೆ.
ಲಿವರ್ಸೇ ಹೋಗ್ತೀನಿ.
ರಿವರ್ಸ್ ಹೋಗ್ಬಿಡಿ.
ಆಯಿತು, ಇನ್ನು ಟ್ಯಾಕ್ಟ್ರ್ ಬಂದೇ ಆಗಬೇಕು. ಟ್ಯಾಕ್ಟ್ರ್ ಬಂದ ನಂತರ ಎಳಿಬೇಕಷ್ಟೇ. ಅಂದರೆ ಇದು ಮಣ್ಣು ಅಲ್ಲಣ್ಣ, ಬರ್ಬೋದಲ್ಲ? ಬರ್ತಲ್ಲ, ಬಂದರೆ ಸಾಕಷ್ಟೇ. ಹೋಗಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಸನ ಸಂತೆಕಟ್ಟೆ, ಯಾಕಂದರೆ ಸಂತೆಕಟ್ಟೆಯಲ್ಲಿ ಬಂದು ಸ್ಟೇ ಮಾಡೋಕ್ಕೆ ಹೇಳಿದ್ರು. ನೈಟ್ ಬಂದು ಸಂತೆಕಟ್ಟೆಯಲ್ಲಿ ಹೋಟ್ಲಾದೆ, ಪಂಪ್ ಆಪೋಸಿಟ್ ನೋಡಿ. ಇಲ್ಲಿ ಸಂತೆಕಟ್ಟೆಯಲ್ಲಿ ಹಾಲ್ಟಾಗಿ ಅಲ್ಲಿಂದ ಬೆಳಿಗ್ಗೆ ಎದ್ದು ನೇರವಾಗಿ ಟೀ ಕುಡಿಯೋಕ್ಕೆ ಹೋದೆ. ಯಾಕಂದರೆ ಹೊಟ್ಟೆ ಬೇರೆ ಹಸ್ತಾಯಿತ್ತು. ನೈಟು ಊಟ ಮಾಡಿ ನಿದ್ದೆ ಮಾಡಿದಲ್ಲ, ಹಂಗಾಗಿ ಬೆಳಿಗ್ಗೆ ಹೊತ್ತಿಗೆ ಹೊಟ್ಟೆ ಹಸ್ತಾಯಿತ್ತು. ಹೋಟೆಲಿಗೆ ಹೋಗಿ ನೋಡಿ, ಇದು ಹೋಟೆಲು. ಇಲ್ಲೋಗಿ ಪಲಾವ್ ಮತ್ತು ಒಂದು ಟೀ ತಗೊಂಡೆ. ಟೀ ಕುಡ್ಕೊಂಡು ಅಲ್ಲಿಂದ ಮುಂದಕ್ಕೆ ಬಿಟ್ಟೆ ನನ್ನ ಪಯಣ ಅಂತ ಹೇಳ್ಕೊಂಡು. ಸುಂಟಿಕೊಪ್ಪ ಮತ್ತು ಶನಿವಾರ ಸಂತೆ. ಫಸ್ಟಿಗೆ ಶನಿವಾರ ಸಂತೆ ಹೋಗ್ಬಿಟ್ಟು ಆಮೇಲೆ ಸುಂಟಿಕೊಪ್ಪ. ಪಾರ್ಟಿ 6 ಗಂಟೆಗೆ ಬರ್ತೀನಿ ಅಂತೇಳಿ ಬಿಲ್ಲಿಗೋಸ್ಕರ ವೆಯ್ಟಿಂಗು. ಬಂದಿರೋದು 8 ಗಂಟೆಗೆ. ಆನಂತರ ಹೊರಡ್ತಾ ಇದ್ದೀನಿ. 8, 8:30 ಆಗ್ತಾ ಬಂತು. ಇನ್ನು ಶನಿವಾರ ಸಂತೆ ಹೋಗ್ಬೇಕು, ಅರ್ಕಲ್ಗೂಡ್ ಮೇಲೆ ಹೋಗ್ಬೇಕು. ಹಂಗೆ ಅಲ್ಲಿಂದ ಮುಂದಕ್ಕೆ ಅಂತ ನೋಡಬೇಕು. ಇವಾಗ ಹಾಸನ ಸಂತೆಪೇಟೆ ಕಳೆದು ಮುಂದೆ ನಾವು ಮಂಗಳೂರು ಹೋಗ್ತೀವಲ್ಲ, ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಮುಂದೆ ಹೋಗ್ಬಿಟ್ಟು ಫ್ಲೈಓವರ್ ಬರುತ್ತಲ್ಲ ಮಂಗಳೂರು ಕ್ರಾಸ್, ಅಲ್ಲಿ ಪುನಃ ಲೆಫ್ಟಿಗೆ ತಗೊಂಡು ಬೈಪಾಸಲ್ಲಿ ಹೋಗಿ ಹಾಸನದ ಬೈಪಾಸ್ ಕೆಲಸ ಆಗ್ತಾ ಇದೆ ನೋಡಿ. ಇದು ಬೈಪಾಸ್. ಇನ್ನು ಮುಂದಕ್ಕೆ ಹೋಗಿ ನಾನು ರೈಟಿಗೆ ಕಟ್ ಆಗಬೇಕು ಅರ್ಕಲ್ಗೂಡಿಗೆ. ಅರ್ಕಲ್ಗೂಡಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು. ಪಾರ್ಟಿಗೆ ಫೋನ್ ಮಾಡಿದ್ದೆ, ಪಾರ್ಟಿ ಫೋನ್ ಎತ್ತರು. ಎರಡು ಕಡೆ ಡೆಲಿವರಿ ಇದೆಯಲ್ಲ, ಇವತ್ತಿನ ಸಾಯಂಕಾಲದೊಳಗಡೆ ಮುಗಿಸ್ಬೇಕು ಎರಡು ಕಡೆ ಡೆಲಿವರಿ. ಇಲ್ಲಾಂದರೆ ಒಂದು ದಿವಸ ಫುಲ್ ವೇಸ್ಟ್ ಆಗಿಬಿಡುತ್ತೆ. ಯಾವ ಥರ ಇದೆ ರೋಡ್ ನೋಡಿ. ಯಪ್ಪ, ನೋಡಿ ಯಾವ ಥರ ಮನುಷ್ಯರಪ್ಪ. ಗಾಡಿ ಪಾಸ್ ಆಗ್ತಾ ಇದೆ ನೋಡಿಬಿಟ್ಟು ಆಮೇಲೆ ಮೂವ್ ಮಾಡಿರೋದು. ಹೆಲ್ಮೆಟ್ ಇಲ್ಲ, ಏನೂ ಇಲ್ಲ. ನನಗೆ ಲೊಕೇಶನ್ ಬಂತು ಕರೆಕ್ಟಾಗಿ 58 ಕಿಲೋಮೀಟರ್ ತೋರಿಸ್ತಾ ಇದೆ ಇಲ್ಲಿಂದ. ಹಾಸನ ಬೈಪಾಸಿಂದ ಅನ್ಲೋಡ್ ಪಾಯಿಂಟಿಗೆ 58 ಕಿಲೋಮೀಟರ್. ಹೋಗೋಣ, 1.5 ಗಂಟೆ, ಜಾಸ್ತಿ ಅಂದರೆ 2 ಗಂಟೆ ಬೇಕು. ಇಲ್ಲಿಂದ ರೈಟ್ ಕಟ್ಟಿಂಗ್, ರೈಟ್ ಕಟ್ ಮಾಡಿಬಿಟ್ಟು ಹೋಗ್ಬೇಕು ನೋಡಿ. ಕಿವಿಯಲ್ಲಿ ಫೋನು.
ಫೋನಲ್ಲಿ ಮಾತಾಡ್ಕೊಂಡು ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಬರ್ತಾ ಇರೋದು. ಅಲ್ಲಿಂದ ಅರ್ಕಲ್ಗೂಡ್ ಬರೋ ರೋಡು ಫುಲ್ಲು ಟರ್ನಿಂಗ್. ಯಾವ ಥರ ಅಂದರೆ ಲೈಟಾಗಿ ಒಂದು ಘಾಟ್ ಸೆಕ್ಷನ್ ಥರ ಟರ್ನಿಂಗ್ ತೊಗೊಂಡು ಟರ್ನಿಂಗು ನೋಡಿ ಯಾವ ಥರ ಇದೆ ನೋಡಿ, ಈ ಥರ ಇದೆ ಟರ್ನಿಂಗು ಕಾಣ್ತಾ ಇದೆಯಲ್ಲ. ಶುಂಠಿ ಇಲ್ಲಿ ಜಾಸ್ತಿಯಾಗಿ ಶುಂಠಿ ಮಾಡ್ತಾರೆ. ಶುಂಠಿ ಫುಲ್ ಶುಂಠಿ ಕೃಷಿ, ಅಲ್ಲಲ್ಲಿ ಶುಂಠಿ ಕೃಷಿ ನೋಡಿ. ಇಲ್ಲೊಂದು ಸ್ವಲ್ಪ ಶುಂಠಿ ಕೃಷಿ ಮಾಡಿದ್ದಾರೆ. ನಿಮ್ಗೆ ಕಾಣುತ್ತಾ ಇಲ್ಲ ಅಂತ ಗೊತ್ತಿಲ್ಲ, ಆದರೂ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಹಾಸನ ಬಿಟ್ಟು ಮುಂದೆ ಅರ್ಕಲ್ಗೂಡು, ಆಮೇಲೆ ಪೆರಿಯಾಪಟ್ಟಣ, ಕುಶಾಲನಗರ, ಆಮೇಲೆ ಈ ಕಡೆ ಚನ್ನರಾಯಪಟ್ಟಣ, ಆ ಕಡೆ ಎಲ್ಲ ಜಾಸ್ತಿಯಾಗಿ ಇವಾಗ ಶುಂಠಿ ಸೀಸನ್. ಶುಂಠಿ ಇಲ್ಲೂ ಟೋಲ್ ಇದೆಯಾ? ಇಲ್ಲೊಂದು ಟೋಲ್ ಬೂತ್ ಇದೆ, ನೋಡಬೇಕು ಓಪನ್ ಇದೆಯಾ? ಇದು ಓಪನ್ ಇದೆ, ಅವರು ಗೇಟ್ ಹಾಕೋರೆ. ಫಾಸ್ಟ್ ಟ್ರ್ಯಾಕ್ ಯೂಸ್ ಮಾಡ್ತಾರ ಗೊತ್ತಿಲ್ಲ. ಫಾಸ್ಟ್ ಟ್ರ್ಯಾಕ್ ಯೂಸ್ ಮಾಡಿಲ್ಲ ಅಂದರೆ ಕಷ್ಟ. ನನ್ನ ಹತ್ರ ಅಮೌಂಟೇ ಇಲ್ಲ, ಕ್ಯಾಶ್ ಇಲ್ಲ, ಫಾಸ್ಟ್ ಟ್ರ್ಯಾಕಲ್ಲಿ ಇದೆ. ಇದು ಯಾಕಪ್ಪ ಇಲ್ಲಿ ಟೋಲ್ ಕೊಟ್ಟವ್ರೆ? ಟೋಲು ಅಂತೂ ಇಲ್ಲ ನೋಡಿ. ಟೋಲ್ ಯಾವ ಥರ ಇದೆ ನೋಡಿ, ಎಲ್ಲ ಕಡೆ ಟೋಲು ಒಳ್ಳೆ ರೀತಿಯಲ್ಲಿ ಇರುತ್ತೆ, ಅಂದರೆ ನೀಟಾಗಿರುತ್ತೆ. ಇಲ್ಲಿ ಟೋಲ್ ಮಾತ್ರ ಬರೀ ಹಿಂಗೆ ಇದೆ. ಫಾಸ್ಟ್ ಟ್ರ್ಯಾಕ್ ಇದೆಯಾ? ಹಾಂ, ಏನಿಲ್ಲ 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 ಸರ್, ಇದೆಯಾ? ನಾನು ಕೇಳೋದಕ್ಕೆ ಫಾಸ್ಟ್ ಟ್ರ್ಯಾಕ್ ಅಂತ ಕೇಳೋದಕ್ಕೆ
ಸಡನ್ ಆಗಿ ಇಲ್ಲ ಇಲ್ಲ ಅದ್ರಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಸಿಟಿ ಪಾ ಸಿಟಿ ಹೆಸರು ಒಂದು ಬಿಟ್ಟು ಹೇಮಾವತಿ ಡ್ಯಾಮ್ ನೋಡಿ, ಡ್ಯಾಮ್ ನೋಡಿ, ಹೇಮಾವತಿ ಡ್ಯಾಮ್. ಅಲ್ಲಿಗೊಂದ್ಸಲ ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೆ ಒಂದ್ಸಲ, ಫ್ಯಾಮಿಲಿ ಸಮೇತ ಹೋಗಿದ್ದೆ ಡ್ಯಾಮ್ ಹತ್ರ. ಕಾಣ್ತಾ ಇದೆ. ಇದು ಅರ್ಕಲ್ಗೂಡ್ ಸರ್ಕಲ್ ನೋಡಿ, ಇಲ್ಲಿ ಅರ್ಕಲ್ಗೂಡ್ ಹತ್ರ ಬರುತ್ತೆ. ಇಲ್ಲಿಂದ ರೈಟಿಗೆ ತಗೊಳ್ಬೇಕು, ಸರ್ಕಲ್ ಹೊಡೆದು ರೈಟಿಗೆ. ಸ್ಟೇಟ್ ಹೈವೇ 8 ಅಂತ ಇದು. ಸರ್ಕಲ್ ಹೊಡೆಯೋದು ಬೇಡುವ ಅಂತ ಹಿಂಗೇನೋ ಹೋಗೋದು. ಆ ಸರ್ಕಲಲ್ಲಿ ಎರಡು ಪ್ರತಿಮೆ ಇತ್ತು ನೋಡಲ್ಲ. ಇಲ್ಲಿಂದ 12 ಕಿಲೋಮೀಟ್ರ್ ಹೋಗಿ ಲೆಫ್ಟ್ ತಗೊಳ್ಬೇಕು. ಅರ್ಕಲ್ಗೂಡಿಂದ ಶನಿವಾರ ಸಂತೆ ಹೋಗ್ತೀವಲ್ಲ, ಅದು ಫುಲ್ ಸಿಂಗಲ್ ರೋಡ್ ನೋಡಿ. ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಯಾಕಂದರೆ ರೋಡ್ ಅಷ್ಟು ಚೆನ್ನಾಗಿದೆ, ರೋಡ್ ಚೆನ್ನಾಗಿದೆ, ಸಿಂಗಲ್ ರೋಡ್ ಅದು ಪರವಾಗಿಲ್ಲ. ಬಂದ ಮಟ್ಟಿಗೆ ತಕ್ಕ ಚೆನ್ನಾಗಿದೆ. ಇನ್ನು ನೋಡ್ಬೇಕಂದ್ರೆ ಮುಂದಕ್ಕೆ ಹೆಂಗಿದೆ ಅಂತೇಳಿ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನನ್ನ ಬೇರೆ ಪೈಪ್ ಬೇರೆ ಹೈಟ್ ಲೋಡಿದೆ, ವೈರ್ಗಳೆಲ್ಲ ಇವೆ, ಇಲ್ಲ ಅದು ಟಚ್ ಆಗಲ್ಲ.
ನೋಡ್ಕೊಂಡು ಹೋಗ್ಬೇಕು. ರೋಡು ನೋಡಬೇಕು, ಮೇಲ್ಗಡೆ ವೈರು ನೋಡಬೇಕು. ಯಾಕಂದರೆ ಒಂದು ವೈರು ಟಚ್ ಆದರೆ ಲೈನ್ ಕಂಪ್ಲೀಟ್ ಹೋಗುತ್ತೆ. ಆಮೇಲೆ ಊರಿನ ಒಂದು ಧರ್ಮದೇಟು ನನಗೆ ಖಂಡಿತ ಆಗ್ಬಿಡುತ್ತೆ. ಆಳದ ಮರ ನೋಡಿ, ಫುಲ್ ಭತ್ತ ಬೆಳೀತಾರೆ. ಒಂದ್ ಕಡೆ ಜೋಳ, ಒಂದ್ ಕಡೆ ಭತ್ತ, ಒಂದ್ ಕಡೆ ಶುಂಠಿ, ಇನ್ನೊಂದ್ ಕಡೆ ಅಡಿಕೆ ಮರ, ಇನ್ನೊಂದ್ ಕಡೆ ತೆಂಗು ಎಲ್ಲ ಇದೆ. ಈ ರೂಟಲ್ಲಿ ಬರ್ಬೇಕಾದ್ರೆ ಎಲ್ಲಾನು ನೋಡ್ಬೋದು. ನೋಡಿ ಅಲ್ಲಿ ಕಾಣ್ತಾ ಇದೆ ಮೇಲ್ಗಡೆ, ಅದು ಜೋಳ ಪಾಸ್ ಆಯಿತು. ನೆಕ್ಸ್ಟ್ ಜೋಳದ್ದು ಕೃಷಿ ಎಲ್ಲಿ ಆಗುತ್ತೆ ಅಂತ ತೋರಿಸ್ತೀನಿ ನೋಡೋಣ, ಮುಂದಕ್ಕೆ ಸಿಗ್ಬೋದು. <laughs> ಇಲ್ಲೆಲ್ಲರೂ ಕಿವಿಯಲ್ಲಿ ಫೋನೇ, ಅಂದರೆ ಬೈಕಲ್ಲಿ ಹೋಗೋರು ಕಿವಿಯಲ್ಲೆಲ್ಲ ಫೋನೇ, ತಲೆ ಕ್ರಾಸ್ ಮಾಡಿ ಮಾತಾಡ್ತಾ ಹೋಗ್ತಾರೆ. ದಯವಿಟ್ಟಣ್ಣ ರನ್ನಿಂಗಲ್ಲಿ ಫೋನಲ್ಲಿ ಮಾತಾಡೋದು ಅಷ್ಟು ಒಳ್ಳೇದಲ್ಲ ಅಂತ ನನ್ನೊಂದು ಅಭಿಪ್ರಾಯ. ಯಾಕಂದರೆ ನಿಮ್ಮ ಜ್ಞಾನ ಫುಲ್ಲು ಫೋನಲ್ಲಿರುತ್ತೆ. ಇಲ್ಲಿ ನೋಡಿ ಫುಲ್ ನೀರು ಕಾಣ್ತಾ ಇದೆಯಾ ನಿಮಗೆ? ನೋಡಿ ಫುಲ್ ನೀರು, ಅದು ಡ್ಯಾಮ್ ನೀರು ಬಿಟ್ಟಿರಬೇಕು, ಹಂಗಾಗಿ ಫುಲ್ ನೀರು ಕಾಣ್ತಾ ಇದೆ, ಸಮುದ್ರ ಥರ ಇದೆ ಇಲ್ಲಿ. ಜೋಳ ಅಂತ ಹೇಳೋದಲ್ಲ ನೋಡಿ, ಜೋಳ ಫುಲ್ಲು ಅಂದರೆ ಅದು ನಿಮ್ಗೆ ಕ್ಲಿಯರಾಗಿ ಕಾಣ್ತಾ. ಯಾಕಪ್ಪ ಬ್ಯಾಕಮ್ ಅವ್ರು ನೋಡಿತಾನೆ ಅಂತ ನಿಂತ್ಕೊಳ್ಬೇಡಿ, ಯಾಕಂದರೆ ಈ ರೂಟಲ್ಲಿ ಸಿಂಗಲ್ ರೂಟ್ ಆದ ಕಾರಣ ಬೈಕ್ ಅವರು ಸ್ಪೀಡಾಗಿ ಬರ್ತಾರೆ. ಅದಕ್ಕೆ ಅವರಿಗೆ ಸ್ವಲ್ಪ ಮುನ್ನೆಚ್ಚರಿಕೆಯಾಗಿ ವಾರ್ ಹೊಡಿತಾ ಇದ್ದೀನಿ. ಇಲ್ಲಾಂದರೆ ಸಡನ್ನಾಗಿ ಅದು ಟರ್ನಿಂಗ್ ಪಾಯಿಂಟಲ್ಲಿ ಬೈಕ್ ಅವ್ರು ಬರೋದು ಫುಲ್ ರಾಂಗ್ ಸೈಡ್, ಅದಕ್ಕೋಸ್ಕರ ವಾರ್ ನೋಡಿದೆ. ನೋಡಿ ಯಾವ ಥರ ಟರ್ನಿಂಗ್ ಇದೆ ನೋಡಿ. ಚಿಕ್ಕೊಂದು ಸಿಟಿ ಥರ ಇಲ್ಲ, ಅದರೊಂದು ಚಿಕ್ಕೊಂದು ಹಳ್ಳಿ ಪ್ರದೇಶ ಇದು. ನೋಡಿ ಅಲ್ಲಿ ಜೋಳ, ಸಣ್ಣ ಜಾಗದಲ್ಲೂ ಜೋಳ ಬೆಳೀತಾರೆ, ಎಲ್ಲ ಕಾಣ್ತಾ ಇದೆ ನಿಮಗೆ. ನಿಮ್ಗೆ ತೋರಿಸೋಣ ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮೂಲಕ ನನಗೆ ಮೆಸೇಜ್ ಹಾಕ್ತಾ ಇದ್ದೀರಾ, ಎಲ್ರೂ ಖುಷಿ ಆಗುತ್ತೆ ಎಲ್ಲರೂ ಮೆಸೇಜ್ ಮಾಡಿದಾಗ. ಯಾಕಂದರೆ ಈ ಒಂದು ನನ್ನೊಂದು ಚಿಕ್ಕ ಪ್ರಯತ್ನ, ಅದರಲ್ಲಿ ನೀವು ಕೂಡ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ನನಗೊಂದು ಹುಮ್ಮಸ್ಸು, ಏನೋ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತೇಳಿ ಹಾಕ್ತಾ ಇರ್ತೀನಿ. ನಿಮ್ಮ ಸಹಕಾರ ಸಪೋರ್ಟ್ ಸದಾ ಇರಲಿ. ನಾವು ಬರೀ ಸಿಟಿ ತೋರಿಸಿದ್ರೆ ಅದೊಂದು ಖುಷಿ ಆಗಲ್ಲ. ಅದಕ್ಕೆ ಈ ಥರ ಹಳ್ಳಿ ಪ್ರದೇಶದಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ತೋರಿಸೋಣ ಅಂತೇಳಿ. ಇಲ್ಲಿದು ಮರಗಿಡಗಳು, ತಂಪಾಗಿರೋ ಗಾಳಿ, ಇಲ್ಲಿ ಡ್ಯಾಮ್ ಇರೋ ಕಾರಣ ಅಲ್ಲಲ್ಲಿ ನೀರುಗಳು ತುಂಬಿರುತ್ತೆ ನೋಡಿ. ಇದು ಈ ಥರ ನೀರು ಇದೆ, ಇಲ್ಲಿ ಸೇಫ್ಟಿ ಏನಿಲ್ಲ ನೋಡಿ. ಇಲ್ಲಿ ಎದುರು ಗಾಡಿಗಳು ರಾಂಗ್ ಸೈಡ್ ಬಂದರೆ ಸೈಡ್ ಕೊಟ್ಟರೆ ಫುಲ್ ಕೆಳಗಿಳಿಯುತ್ತೆ ಗಾಡಿ. ಅಂದರೆ ಚಿಕ್ಕ ರೋಡಲ್ಲ, ದೊಡ್ಡ ಗಾಡಿ ಬರಬೇಕಾದ್ರೆ ಸಡನ್ನಾಗಿ ಸ್ಪೀಡಾಗಿ ಬಂದಾಗ ಕಂಟ್ರೋಲ್ ಸಿಗದಾಗ ಕೆಲವರು ರೈಟ್ ಲೆಫ್ಟಿಗೆ ಎಳ್ಕೊಳ್ತಾರೆ ಒಂದೇ ಸಲಕ್ಕೆ. ಅಲ್ಲಿ ಎಳ್ಕೊಂಡ್ರೆ ಮಾತ್ರ ಪ್ಲೇಸೇ ಇಲ್ಲ, ನೇರವಾಗಿ ನೀರಿಗೆ ನೋಡೋಂಗಿಲ್ಲ, ಆ ಥರ ಇದೆ ಅಲ್ಲಿ. ಟ್ರ್ಯಾಕ್ಟ್ರ್ ಹೋಗ್ತಾ ಇದೆಯಲ್ಲ, ಮೊದಲೆಲ್ಲ ನಾವು ಕರೆಂಟ್ ಕಂಬ ಹಾಕಕ್ಕೆ ಅಂತೇಳಿ ಹೊಂಡ ತೋಡ್ತಾ ಇದ್ವಿ ಕೈಯಲ್ಲಿ. ಇವಾಗ ಅದೇನಿಲ್ಲ ನೋಡಿ, ಈ ಥರದ್ದು ಟ್ರ್ಯಾಕ್ಟರ್ನ ತೊಗೊಂಡೋಗಿ ಹೊಂಡ ತೆಗಿತಾರೆ. ಟ್ರ್ಯಾಕ್ಟರ್ನ ಓವರ್ಟೇಕ್ ಮಾಡಬೇಕಾದ್ರೆ ನೋಡಿ ಬೈಕ್ ಬಂದರು, ಸ್ಲೋ ಮಾಡಿದ್ರು. ಇಲ್ಲಿಂದ ಲೆಫ್ಟ್ ಹೊಡಿಬೇಕು ನನಗೆ ಹೋಗೋಕ್ಕೆ. ನೋಡಿ ಇಲ್ಲಿ ಲೆಫ್ಟು, ಇಲ್ಲಿಂದ ಲೆಫ್ಟು 18 ಕಿಲೋಮೀಟ್ರ್ ಇದೆ ಹೋಗೋಕ್ಕೆ. ಯಾವ ಊರು ಗೊತ್ತಿಲ್ಲ, ಸಂತೆಪೇಟೆ. ಇದು ಸಂತೆಪೇಟೆ, ಸಂತೆಪೇಟೆ ಮಲ್ಲಿಪಟ್ಟಣ, ಸಂತೆಪೇಟೆ ಮಲ್ಲಿಪಟ್ಟಣ ಅಂತ ಹೇಳಿ.
ಹಾಂ ನೋಡಿ, ಇದು ಈ ಥರ ಹೋಗ್ಬೇಕು. ಇಲ್ಲಿ ಲೆಫ್ಟ್ ತಗೊಂಡೆ, ನನಗೆ ಅನ್ಲೋಡಿಂಗ್ ಪಾಯಿಂಟು ಇನ್ನೂ 18 ಕಿಲೋಮೀಟ್ರ್ ಇದೆ. ಇಲ್ಲಿಂದ ಮುಂದೆ ಹೋಗಿ 300 ಮೀಟ್ರಲ್ಲಿ ಪುನಃ ರೈಟಿಗೆ ತೋರಿಸ್ತಾ ಇದೆ ಲೊಕೇಶನು. ಲೊಕೇಶನ್ ಹೆಂಗೆ ಹೇಳುತ್ತೆ ಹಂಗೆ ಹೋಗ್ಬೇಕು, ಇಲ್ಲಾಂದರೆ ನಮ್ಗಂತೂ ಈ ರೂಟೆಲ್ಲ ಅಷ್ಟು ನನ್ಗೆ ಗೊತ್ತಿಲ್ಲ, ಒಳಗಿನ ರೂಟಲ್ಲ ಇದು. ಹೋಗೋಣ, ಗೊತ್ತಾಗತ್ತಲ್ಲ ಯಾವ ಥರ ಅಂತೇಳಿ. ಗಾಡಿಗಳು ತುಂಬ ಬರ್ತಿದೆ. ಟೂ ಕೇರಳ ಗಾಡಿ. ಹಾಂ, ಇಲ್ಲಿ ರೈಟಿಗೆ ತಗೊಳ್ಳೋದು, ಇಲ್ಲಿ ರೈಟಿಗೆ ತಗೊಳ್ಳೋದು ಕೇರಳ ಗಾಡಿ. ಏನು ಶುಂಠಿ ಲೋಡ್ ಮಾಡಕ್ಕೆ ಬಂದ್ರ, ಅಲ್ಲ ಭತ್ತ ಲೋಡ್ ಮಾಡಕ್ಕೆ ಬಂದ್ರ, ಅಲ್ಲ ಕಾಫಿ ಲೋಡು. ಇಲ್ಲಿಂದ ಪುನಃ 9 ಕಿಲೋಮೀಟ್ರ್ ಹೋಗ್ಬೇಕು. 9 ಕಿಲೋಮೀಟ್ರ್ ಹೋಗಿ ರೈಟಿಗೆ ಅಂತೆ. ಆ ಮರ ನೋಡಿ ಅಂತೆ ಯಾವ ಥರ ಇದೆ, ಹೂಗಳು, ಹೂನ ಎಲ್ಲೇನೋ ಹೂ ಇದು. ಇದು ಯಾವ ಹೂ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ತುಂಬ ಇದೆ ಈ ಥರದ್ದು. ನನಗಂತೂ ಗೊತ್ತಿಲ್ಲ ಅದು ಯಾವ್ದು ಮರ ಏನು ಕತೆ ಅಂತೇಳಿ. ಗೊತ್ತಿದ್ದವ್ರು ಕಮೆಂಟ್ ಮಾಡಿ ಆಯ್ತಾ, ಇದು ಯಾವುದು ಮರ, ಅದು ಹೆಂಗೆ ಅದು ಹೂ ಆಗುತ್ತೆ, ಮರದಲ್ಲಿ ಹೂ ಆಗೋದು. ನೋಡಿ ಇಲ್ಲಿದ್ದು ವಾತಾವರಣ ಒಂದು ಲೆವೆಲ್ ಚೇಂಜ್, ಅಂದರೆ ಬಿಸಿಲು ಅಲ್ಲ, ಆ ಕಡೆ ಮೋಡನೂ ಅಲ್ಲ, ಆ ಥರದ ವಾತಾವರಣ ಹೆಂಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ ವಾತಾವರಣ. ಹೋಗೋಕ್ಕೊಂದು ಖುಷಿ ಬೇರೆ ಇದರಲ್ಲಿ. ಆ ಕಡೆ ಈ ಕಡೆ ಮರ ಗಿಡಗಳು, ಹಚ್ಚ ಹಸಿರಾದ ವಾತಾವರಣ. ಹಿಂಗೋಗಿ ಆಮೇಲೆ ಮುಂದಕ್ಕೆ ಹಿಂಗೆ ಕಟ್ಟಿಂಗ್ ಹೊಡೆದು ಅದು ಹೋಗ್ಬೇಕು. ಇದೊಂದು ವೈಬ್ ಅಂದರೆ ಬೇರೆ ಲೆವೆಲು. ನಾನು ಮಡಿಕೇರಿ ಎಲ್ಲ ಬಂದಿದ್ದೆ, ಆದರೆ ಈ ಕಡೆ ಶನಿವಾರ ಸಂತೆ ಎಲ್ಲ ಫಸ್ಟ್ ಟೈಮ್ ಬರ್ತಾ ಇರೋದು. ಈ ಕಡೆ ಬಂದೇ ಇಲ್ಲ ಈ ರೂಟಲ್ಲಿ, ಇದು ಮೊದಲನೇ ಬಾರಿಗೆ ಬರ್ತಾ ಇರೋದು ಅಂತ ಹೇಳ್ಬೋದು. ಟರ್ನಿಂಗ್ ನೋಡಿ ಯಾವ ಥರ ಇದೆ ಅಂತೇಳಿ, ಫುಲ್ ಟರ್ನಿಂಗು. ಇಲ್ಲೇ ಒಂದು ವಿಶೇಷತೆ ನೋಡಿ ಯಾವ ಥರ ನಮ್ಮ ಕಡೆ ಎಲ್ಲ ಕಂಪೌಂಡ್ ಹಾಕ್ತಾರೆ. ಇಲ್ಲಿ ನೋಡಿ ಫುಲ್ ಗಿಡ ನೆಟ್ಟು ಅದನ್ನ ಕಟ್ ಮಾಡಿ ಕಂಪೌಂಡ್ ಥರ ಮಾಡಿದ್ದಾರೆ ನೋಡಿ, ಕಾಣ್ತಾ ಇದೆ ನೋಡಿ ಯಾವ ಥರ ವೈಬ್ ಆಗಿದೆಯಲ್ಲ ನೋಡಿ. ಎಲ್ಲ ಕಂಪೌಂಡ್ ರೀತಿ ಇದೆ, ಗಿಡ ನೆಟ್ಟು ಅದನ್ನ ಕಟ್ಟಿಂಗ್ ಮಾಡಿದ್ದಾರೆ ನೋಡಿ. ಮುಂದೆ ಅಲ್ಲಿ ಮುಂದೆ ಹೋಗ್ಬಿಟ್ಟು ರೈಟಿಗೆ ಹೋಗ್ಬೇಕು ಪುನಃ. ಆದಿಶಕ್ತಿ ಟ್ರಾನ್ಸ್ಪೋರ್ಟ್ ಗಾಡಿ ಹೋಗ್ತಾ ಇದೆಯಲ್ಲ, ಅದು ನಮ್ಮೂರಿಗೆ ಪುತ್ತೂರಿದ್ದದು. ಅದು ಈ ಪಾರ್ಸಲ್ ಗಾಡಿ. ಪಾರ್ಸಲ್ ಗಾಡಿ ಅಂದರೆ ಎಲ್ಲ ಕಡೆ ಪಾರ್ಸಲ್ ಅಂದರೆ ಮಂಗಳೂರಿಂದ ಎಲ್ಲ ಅಂಗಡಿಯಿಂದ ಕೆಲವರು ಅಂಗಡಿಯವರು ಸಾಮಾನು ಪರ್ಚೇಸ್ ಮಾಡಿರ್ತಾರಲ್ಲ, ಅದನ್ನು ಲೋಡ್ ಮಾಡಿ ಪ್ರತಿಯೊಂದು ಕಡೆ ಡೆಲಿವರಿ ಕೊಡುವಂಥ ಗಾಡಿ. ಇಲ್ಲಿ ರೈಟಿಗೆ ನಂದು ನೋಡಿ, ಇಲ್ಲಿ ಆದಿಶಕ್ತಿ ಟ್ರಾನ್ಸ್ಪೋರ್ಟ್ K19 ನೋಡಿ. ಆದಿಶಕ್ತಿ ಡ್ರೈವರ್ ಪರಿಚಯ ಇದಾರ ಗೊತ್ತಿಲ್ಲ, ಇಲ್ಲ ಪರಿಚಯ ಇಲ್ಲ. ಆದಿಶಕ್ತಿ ಟ್ರಾನ್ಸ್ಪೋರ್ಟ್ ಪುತ್ತೂರ್ದ ಮುತ್ತು, ಪುತ್ತೂರ್ದ ಮುತ್ತು ಅದರಲ್ಲಿ ಹಿಂದೆ ಬರೆದಿತ್ತು. ನಾನು ಸಿಟಿ ಆಗ್ಬಿಟ್ಟು ಇಲ್ಲಿಂದ 1 ಕಿಲೋಮೀಟ್ರ್ 600 ಮೀಟ್ರ್ ಹೋಗ್ಬಿಟ್ಟು ಪುನಃ ಲೆಫ್ಟಿಗೆ ತೋರಿಸ್ತಾ ಇದೆ. ಆ ಸಣ್ಣ ಟರ್ನಿಂಗ್ ಇದ್ರೂ ಲೊಕೇಶನ್ ಹೇಳುತ್ತೆ. ಅಣ್ಣ ಈ ಥರ ಗಾಡಿ ಇಟ್ಟರೆ ನಾವು ಯಾವ ಥರ ಹೋಗ್ಬೇಕು ಹೇಳಿ ಅಣ್ಣ. K53 ರೋಡಲ್ಲಿ ಗಾಡಿ ಇಟ್ಟಿದ್ದೀರೋ? ಇವ್ರದ್ದೇ ಗಾಡಿ ನೋಡಿ. ಈ ಥರ ಗಾಡಿ ರೋಡಲ್ಲಿ ಇಟ್ಟರೆ ಕಷ್ಟ ಅಲ್ವಾ?
ಕೆಳಗಡೆ ಇಳಿದು ನೋಡಬೇಕಾಗತ್ತೆ, ಯಾಕಂದರೆ ವೈರ್ಗಳೆಲ್ಲ ತಾಗ್ತಾಯಿತ್ತು. ಅದನ್ನು ನೋಡಿಕೊಂಡು ಹೈಟ್ ಬೇರೆ ಪೈಪು. ಅಲ್ಲಿಂದ ನೇರವಾಗಿ ಹೋದೆ ನೋಡಿ. ಇಲ್ಲಿ ಕಟ್ಟಾಗಬೇಕು ನನಗೆ. ನಾನು ಡೌಟಲ್ಲಿ ಕಟ್ ಮಾಡಿದೆ, ಅದು ಗಾಡಿ ಕಟ್ಟಾಗಿಲ್ಲ. ಯಾಕಂದರೆ ಅಲ್ಲಿ ಲೆಫ್ಟ್ ಸೈಡ್ ಟಯರು ಟಚ್ ಆಗ್ತಿತ್ತು ಮೋರಿಗೆ, ಹಂಗಾಗಿ ರಿಟರ್ನ್ ತಗೊಂಡೆ. ರಿಟರ್ನ್ ತಗೊಂಡು ಅಲ್ಲಿ ಮುಂದಕ್ಕೆ ಹೋಗ್ಬಿಟ್ಟು ಅಲ್ಲೊಂದು ಯೂ ಟರ್ನ್ ಇದೆ, ಅಂದರೆ ಒಂದು ಸರ್ಕಲ್ ಥರ ಇದೆ. ಅಲ್ಲೋಗಿ ಆ ಮನೆ ಹತ್ರ ನೋಡಿ ಕಾಣ್ತಾಯಿದೆ, ಆ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಯೂ ಟರ್ನ್ ಮಾಡಿಕೊಂಡು ಪುನಃ ಅದೇ ರೂಟಿಗೆ ತಿರುಗಿಸಿ ಬಂದೆ. ಯಾಕಂದರೆ ಅಲ್ಲಿ ತಿರುಗ್ತಾ ಇರಲಿಲ್ಲ ಗಾಡಿ. ನೋಡಿ ಮಡ್ ರೋಡು, ಅಂದರೆ ಮಣ್ಣಿನ ರೋಡು, ಅದರಲ್ಲಿ ಹೋಗಬೇಕು. ಎಸ್ಟೇಟಿಗೆ ಎಂಟ್ರೆನ್ಸ್ ಇದು. ಹಂಗೆ ನೇರವಾಗಿ ಎಸ್ಟೇಟ್ ಕಡೆ ಹೋದೆ. ನೋಡಿ ಯಾವ ಥರ ಇದೆ. ಅದಲ್ಲದೆ ಮಳೆ ಬೇರೆ ಬಂದಿತ್ತು, ಹಂಗಾಗಿ ಸ್ವಲ್ಪ ಸ್ಕಿಡ್ ಬೇರೆ ಆಗ್ತಾಯಿತ್ತು ಗಾಡಿ. ಯಾಕಂದರೆ ಎಸ್ಟೇಟು ಅಲ್ಲಿರುವಂಥ ಮಣ್ಣುಗಳು ಮಳೆ ಬಂದರೆ ಅದೊಂದು ಹಣ್ಣು ಥರ ಆಗುತ್ತೆ, ಅದು ಗಾಡಿ ಟೈರು ಹಿಡ್ಕೊಳ್ಳುತ್ತೆ. ಅಲ್ಲಿ ನೋಡಿ ಇಲ್ಲಿ ಹಿಂಗೆ ಹೋದೆ. ಹೋಗ್ಬೇಕಾದ್ರೆ ತುಂಬಾ ರಿಸ್ಕ್ ಇತ್ತು, ಅಂದರೆ ಸೈಡ್ ಹೋದರೆ ಕಷ್ಟನೇ. ಹಂಗಾಗಿ ನೋಡಿ ನೋಡ್ಕೊಂಡು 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 ಹೋದೆ. ಇಲ್ಲಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಅವರಿಗೆ ಫೋನ್ ಮಾಡಿದೆ, ಇದೇ ಲೊಕೇಶನ್ ಕಳ್ಸ್ಯಾರ, ಲೊಕೇಶನ್ ಬಂದು ಮುಟ್ಟಿದೆ. ಅವ್ರ ಹತ್ರ ಹೇಳಿದೆ ಲೊಕೇಶನ್ ಇದ್ದೀನಿ ಅಂತೇಳಿ. ಹಾಂ ಬರ್ತಾನೆ ಅಂತ ಹೇಳಿದ್ರು. ಹಂಗೆ ಅಲ್ಲಿ ನಿಂತು ನೋಡಿ ಗಾಡಿ ನಿಲ್ಲಿಸ್ತೀನಿ.
ಅಲ್ಲಿ ಗೇಟ್ಗೆ ಹೋಗಿ ನಿಮಗೆ ಆಪೋಸಿಟ್ ಹೊಡಿಗೆ ಆಗುತ್ತೆ ಅನ್ನೋದು ಡೌಟು ನಿಮಗೆ.
ಲಿವರ್ಸೇ ಹೋಗ್ತೀನಿ.
ರಿವರ್ಸ್ ಹೋಗ್ಬಿಡಿ.
ಆಯಿತಾ? ಲಾಂಗ್ ಲಿವರ್ಸ್ ಹೋಗ್ಬೇಕಲ್ಲ.
ಹೋಗ್ಬೋದು.
1 ಕಿಲೋಮೀಟರ್ ಹತ್ರ ಹತ್ರ ಲಿವರ್ಸ್ ಹೋಗ್ಬೇಕು ಗಾಡಿ. ನೋಡಿ ಹೆಂಗಿದೆ ಗಾಡಿ, ಹೋಗುವಷ್ಟೇ ದಾರಿ. ಇಷ್ಟು ಲೋಡ್ ಹಾಕೊಂಡು ರಿವರ್ಸ್ ಹೋಗೋದು ತುಂಬಾನೇ ಕಷ್ಟ ಆಗುತ್ತೆ. ಹಾಯ್ ಬ್ರೋ, ನೋಡೈತಿ ಯಾವ ಥರ ಆಯ್ತು ನೋಡಿ.
ಗಾಡಿ ಸೈಡ್ ಹೋಯಿತು. ಇನ್ನು ಟ್ರ್ಯಾಕ್ಟ್ರ್ ಬಂದೇ ಆಗಬೇಕು. ಟ್ರ್ಯಾಕ್ಟ್ರ್ ಬಂದ ನಂತರ ಎಳಿಬೇಕಷ್ಟೇ. ಅಂದರೆ ಇದು ಮಣ್ಣು ನೋಡಿ ಯಾವ ಥರ ಇದೆ ಅಂತ, ಸ್ಕಿಡ್ ಆಗುತ್ತೆ ಗಾಡಿ. ರಿವರ್ಸ್ ಹೋಗ್ಬೇಕಾದ್ರೆ ಆಗಿರೋದು. ಅಲ್ಲಣ್ಣ ಬರ್ಬೋದಲ್ಲ? ಬರ್ತಲ್ಲ, ಬಂದರೆ ಸಾಕಷ್ಟೇ. ಒಂದು ಟೈರ್ ಮಾತ್ರ ಕೂತಿರೋದು. ಹಾಂ. ಹಾಂ, ಅಲ್ಲ, ಅದು ನಮ್ದು ರೇಡಿಯಲ್ ಟೈರ್, ರೇಡಿಯಲ್ ಟೈರ್ಗೆ ಇದಾಗೋದು. ಒಂದು ಪಾಯಿಂಟ್ ಖಾಲಿ ಆಯಿತು, ಇನ್ನೊಂದು ಪಾಯಿಂಟಿಗೆ ಹೋಗ್ತಾ ಇದ್ದೀನಿ, ಅದು ಶುಂಠಿಕೊಪ್ಪಕ್ಕೆ. ಇದು ಒಳಗಿನ ರಸ್ತೆಯಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಸೋಮವಾರಪೇಟೆ ಹೋಗ್ಬಿಟ್ಟು ಅಲ್ಲಿಂದ ಶುಂಠಿಕೊಪ್ಪ ಹೋಗೋದು. ನೋಡಿ, ನಾನು ಒಂಚೂರು ಪ್ರಾಬ್ಲಮಲ್ಲಿ ಆಯಿತು, ಗಾಡಿಯಲ್ಲಿ ಸಿಕ್ಕಾಕೊಂಡು ಅದನ್ನೆಲ್ಲ ಟ್ರ್ಯಾಕ್ಟರ್ ಮುಖಾಂತರ ಎಳೆದು ಈಗಿನ ರೋಡಲ್ಲಿ ಬಂದು ಬಂದು ಇವಾಗ ಹೈವೇ ಸಿಕ್ತು ಸೋಮವಾರಪೇಟೆ.
Continue on Belur, Somwarpet Road for 4 kilometers.
4 kilometre ಹೋಗಿ ಆಮೇಲೆ ಮಳೆ ಬರಬೇಕಾದ್ರೆ ಎಸ್ಟೇಟ್ ಒಳಗಡೆ ಇನ್ನೊಂದು ಎಸ್ಟೇಟ್ ಹೋಗ್ಬೇಕು. ಒಂದು ಎಸ್ಟೇಟ್ಗೆ ಹೋಗಿ ಇವಾಗ ಗಾಡಿ ಸಿಕ್ಕಾಕೊಂಡು ಅಲ್ಲಿಂದ ಹೆಂಗಾದ್ರೂ ಬಂದ್ವಿ. ಇದು ಸೋಮವಾರಪೇಟೆ. ಹಾಗೆ ಬಂದು ಬಂದು ಸೋಮವಾರಪೇಟೆ ಮುಟ್ಟಾಯಿತು. ಇನ್ನು ಇಲ್ಲಿಂದ ಸರ್ಕಲಿಂದ ರೈಟಿಗೆ ತಿರುಗಿ ಹೋಗೋದು ಹೊಸತೋಟ ಮಾದಾಪುರ ರೋಡು. ಮಳೆ ಬೇರೆ ಬರ್ತಾ ಇದೆ, ಫುಲ್ ಮಳೆ. Somwarpet state highway 27 ಅಂತೆ.
Take the next right onto Belur, Somwarpet Road, State Highway 27.
ಇಲ್ಲಿ ರೈಟಿಗೆ ಕಟ್ ಆಗ್ಬೇಕು ನನಗೆ. State highway 27, Somwarpet, Madikeri, Mysuru, Virajpet, Kushalnagar.
Continue on State Highway 27 for 19 kilometers.
19 kilometre ಹೋಗೋದು. ಅಣ್ಣ, ಸುಂಟಿಕೊಪ್ಪ ಹೋಗೋದು ಸ್ಟ್ರೈಟ್ ಅಲ್ಲ? ಓಕೆ. ಮೇಲೆ ಹೋದ ರೋಡು ಸಿಟಿ, ಅದು ಸಿಟಿಗೆ ಹೋಗುತ್ತೆ. ಇದು ಕೆಳಗಿಂದ ಬೈಪಾಸ್ ಥರ ಕೊಟ್ಟಿದ್ದಾರೆ.
ಯಾವ ಥರ ಇದೆ.
In 150 meters, turn right to stay on Club Road. Take the next right to stay on Club Road, then turn left onto Belur, Somwarpet Road. Take the next left onto Belur, Somwarpet Road, State Highway 27. Continue on State Highway 27 for 18 kilometers.
ನೋಡಿ ಯಾವ ಥರ ಇದೆ. Full turning road, full turning. ಏನು ಮಾಡೋಕ್ಕಾಗಲ್ಲ, ಕಾರು ಸೈಡ್ ಕೊಡೋಣ. ಯಾವ ಥರ ಎಲ್ರಿಗೂ ಅವಸರನೇ, ಏನು ಮಾಡೋಕ್ಕಾಗಲ್ಲ. ಇದೊಂದು ಟರ್ನಿಂಗ್ ಆ್ಯಂಡ್ ಡೌನ್, ತುಂಬ ಡೇಂಜರ್. ನಾಯಿ ಮರಿ, ನಾಯಿ ಮರಿ. ಇದು ಸೋಮವಾರಪೇಟೆಯಿಂದ ನೇರವಾಗಿ ಮಡಿಕೇರಿ ಹೋಗುವಂಥ ರಸ್ತೆ. ಇದರಲ್ಲಿ ನೇರವಾಗಿ ಬಂದೆ ಹೊಸತೋಟದ ಹತ್ರ, ಹೊಸತೋಟದಿಂದ ಸ್ವಲ್ಪ ಮುಂದೆ ಬಂದು ಅಲ್ಲಿಂದ ರೈಟ್ ತಗೊಂಡು ಸುಂಟಿಕೊಪ್ಪ ರಸ್ತೆಯಲ್ಲಿ ನಂಗೆ ಹೋಗಬೇಕು. ಫುಲ್ ಮಳೆ ಬಂದು ನೀರೆಲ್ಲ ತುಂಬೋಗಿದೆ ನೋಡಿ, ಫುಲ್ ಮಳೆ. ಓ ಫುಲ್ ಮಳೆ. ಇದು ರೈಟಿಗೆ ಹೋದ್ರೆ ಮಂಗಳೂರು ಕಡೆಗೆ ಹೋಗುತ್ತೆ, ಮಡಿಕೇರಿ ಮಂಗಳೂರು. ಲೆಫ್ಟಿಗೆ ಹೋದ್ರೆ ಮೈಸೂರು ಕಡೆಗೆ. ನನಗೆ ಇವಾಗ ಮೈಸೂರು ಕಡೆಗೆ ಹೋಗ್ಬೇಕು ನೋಡಿ. ಇದು ನ್ಯಾಷನಲ್ ಹೈವೇ. 1.5 ಕಿಲೋಮೀಟರ್ ಹೋಗಿ ಒಳಗೆ ಹೋಗ್ಬೇಕಂತೆ. ಲೊಕೇಶನ್ ಹೇಳ್ತಾ ಇದೆ ಸುಂಟಿಕೊಪ್ಪ ಟೌನ್. ಬೊಲೆರೋ ಗಾಡಿ ನೋಡಿ ಹೆಂಗಿದೆ.
ಇಲ್ಲಿ ಹೈಯೆಸ್ಟ್ ಬೊಲೆರೋ ಗಾಡಿಗಳಿರೋದು. ಯಾವ ಥರ ಇದು ಇನ್ನೊಂದು ಎಸ್ಟೇಟ್ಗೆ ಹೋಗೋ ದಾರಿ. ಇದು ಎಸ್ಟೇಟಿಗೆ ಹೋಗಿ ಅನ್ಲೋಡ್ ಮಾಡಬೇಕು. ಚಿಕ್ಕ ರಸ್ತೆ, ತುಂಬಾನೇ ಕಷ್ಟ ಇದೆ. ಎಸ್ಟೇಟ್ ರಸ್ತೆ ಅಂದರೆ ಈ ಥರ ಇರುತ್ತೆ ನೋಡಿ, ಚಿಕ್ಕದಾಗಿರುತ್ತೆ. ಆ ಕಡೆ ಈ ಕಡೆ ಕಾಫಿ ಗಿಡದ್ದು ಮರ, ಕರೆಂಟ್ ಕಂಬ ಎಲ್ಲ ಇರುತ್ತೆ. ಆರಾಮಾಗಿ ನೋಡ್ಕೊಂಡು ನೋಡಿ, ಬೈಕವ್ರು ಬಂದರು, ಅಲ್ಲಿಂದ ಆರಾಮಾಗಿ ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಅವ್ರು ಕಾಯ್ತಾ ಇದ್ದಾರೆ, ವೆಯ್ಟಿಂಗ್ ಮಾಡ್ತಿದ್ದಾರೆ. ಅವ್ರಿಗೆ ಕೆಲಸ ಮುಗ್ದಾಯಿತು, ಕೆಲಸ ಟೈಮ್ ಮುಗೀತು. ನೋಡಿ ಅಲ್ಲಿ ಕಾಯ್ತಾ ಇದ್ದಾರಲ್ಲ, ಅಲ್ಲಿ ರಪ್ಪ ಹೋಗಿ ಗಾಡಿ ಲಿವರ್ಸ್ ಇಟ್ಟೆ ನೋಡಿ. ಇವತ್ತು ಸ್ವಲ್ಪ ವೀಡಿಯೋ ಸ್ವಲ್ಪ ಲಾಂಗ್ ಮಾಡಿದ್ದೀನಿ, ಯಾಕಂದರೆ ಒಂದೇ ಇದರಲ್ಲಿ ಮಾಡಿಬಿಡೋಣ ಅಂತೇಳಿ, ಎರಡೆರಡು ಮಾಡೋದು ಬೇಡ ಅಂತೇಳಿ ಇವತ್ತು ಫುಲ್ ಲಾಂಗ್ ಮಾಡಿದ್ದೀನಿ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇ ಇರಲಿ. ಯಾಕಂದರೆ ವೀಡಿಯೋ ಲಾಂಗ್ ಮಾಡಿದೆ ಅಂತೇಳಿ ಸ್ಕಿಪ್ ಮಾಡಬೇಡಿ, ಹಂಗೇನೆ ನೋಡ್ತಾಯಿರಿ. ಲೈಕ್, ಕಮೆಂಟ್ ಆ್ಯಂಡ್ ಶೇರ್. ಹಾಗೆಯೇ ಈ ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹೇಳ್ಕೊಂಡು ನನ್ನ ಗಾಡಿ ಅನ್ಲೋಡ್ ಆಯಿತು. ಟಾಟಾ, ಬಾಬಾಯ್.